ಜವಾಬ್ದಾರಿಯುತ ವಾಹಿನಿಯಾಗಿ TV5 ಯಾವ್ಯಾವುದೋ ದೇಶಗಳಲ್ಲಿ ಯಾವ್ಯಾವುದೋ ವಿಮಾನ ಬಿದ್ದಿದ್ರೆ, ಯಾವುದೋ ವಿಮಾನದ ಮೇಲೆ ಅಟ್ಯಾಕ್ ಆಗಿದ್ದರೆ, 2 ವರ್ಷದ್ದು, 5 ವರ್ಷದ್ದು, 4-5 ವರ್ಷಗಳದ್ದು ಹಳೆಯದ್ದು ಇಂಥ ಫೋಟೋ ಆಗಲಿ ವಿಡಿಯೋ ಆಗಲಿ ಹರಿದಾಡ್ತಾ ಇದ್ದರೆ ಅದನ್ನು ನಾವು ಪ್ರಸಾರ ಮಾಡಲ್ಲ. ಈಗಂತೂ ಬಹಳ ಕೇರ್ಫುಲ್ ಆಗಿರ್ಬೇಕು ಎಲ್ಲರೂ ಕೂಡ. ಸೋಷಿಯಲ್ ಮೀಡಿಯಾದ ಬಳಕೆದಾರರಿಗೂ ಅಷ್ಟೇ ನಾವು ಹೇಳೋದು. ಇಲ್ಲಿ AI ಬೈಟ್ಗಳು ಕೂಡ ಬರೋಕ್ಕೆ ಶುರುವಾಗ್ಬಿಟ್ಟಿದೆ. ಸಪೋಸ್ ಪಾಕಿಸ್ತಾನದ ಯಾರೋ ವ್ಯಕ್ತಿ, ಇಂಡಿಯಾದ ಯಾರೋ ವ್ಯಕ್ತಿ ಅವರೇ ಮಾತಾಡಿದಂತೆ, ಅವರೇ ಹೇಳಿದಂತೆ ಲಿಪ್ ಸಿಂಕ್ ಮಾಡಿ ಬಿಟ್ಬಿಡ್ತಾರೆ. ಏನೋ ಡೈಲಾಗ್ ಇರುತ್ತೆ ಅಲ್ಲಿ, ಲಿಪ್ ಸಿಂಕ್ ಮಾಡಿ ಟೆಕ್ನಾಲಜಿ ಇಟ್ಕೊಂಡು ಬಿಟ್ಬಿಡೋದು. ಅದರಿಂದ ಅನರ್ಥಗಳು ಜಾಸ್ತಿ ಆಗುತ್ತೆ. ಇಂಥ ಟೈಮಲ್ಲಿ ದೇಶಕ್ಕೆ ಒಂದು ಸಂಯಮ ಬೇಕಾಗತ್ತೆ, ಒಂದು ಜವಾಬ್ದಾರಿ ಬೇಕಾಗತ್ತೆ. ದೇಶದ ಸೈನಿಕರೊಂದಿಗೆ ಇಡೀ ದೇಶ ನಿಂತ್ಕೊಳ್ಬೇಕಾಗತ್ತೆ. ಹಾಗಾಗಿ ತಪ್ಪು ತಪ್ಪು ಸಂದೇಶಗಳು ರವಾನೆ ಆಗಬಾರದು. ಸೋಷಿಯಲ್ ಮೀಡಿಯಾ ಹೋದರೆ ಸಾಕು ನಿಮಗೆ ಸುಳ್ಳು ಸುದ್ದಿಗಳ ಭರಾಟೆ, ನಕಲಿ ಸುದ್ದಿ, ತಪ್ಪು ಮಾಹಿತಿಗಳ ವಿರುದ್ಧವಾಗಿ ಇದೀಗ ಕೇಂದ್ರ ಕ್ರಮಕ್ಕೆ ಮುಂದಾಗ್ತಾ ಇದೆ. ನಕಲಿ ವಿಡಿಯೋ ಹಾಕೋದು, ಸುಳ್ಳು ಸುದ್ದಿ ತೆಗೆದು ಹಾಕೋದು, ಈ ಸೂಚನೆ ಹೋಗಿದೆ ಇದೀಗ. ಮೆಟಾ ಮತ್ತು ಟ್ವಿಟರ್ ಸಂಸ್ಥೆಗಳಿಗೆ ಕೇಂದ್ರ ಸರ್ಕಾರ ನಿರ್ದೇಶನ ಕೊಟ್ಟಿದೆ. ಸಾವಿರಾರು ನಕಲಿ ವಿಡಿಯೋ ಯಾವುದೋ ಉಕ್ರೇನಲ್ಲಾಗಿರುತ್ತೆ, ಇನ್ಯಾವುದೋ ರಷ್ಯಾದಲ್ಲಾಗಿರುತ್ತೆ, ಎಲ್ಲೋ ಇಸ್ರೇಲ್ ಆಗಿರುತ್ತೆ. ಆ ವಿಡಿಯೋ ತಂದು ಓಹೋ ನೋಡಿ ಭಾರತ ಈ ಥರ ಹೊಡೆದಾಕ್ಬಿಟ್ಟಿದ್ದಾರೆ, ನೋಡಿ ಪಾಕಿಸ್ತಾನ ಈ ಥರ ವಿಮಾನಗಳನ್ನು ಬೀಳಿಸ್ಬಿಟ್ಟಿದ್ದಾರೆ ನಮ್ಮದು, ಇದೆಲ್ಲ ಸುಳ್ಳು ಸುದ್ದಿಗಳನ್ನು ಮೊದಲು ನಿಲ್ಲಿಸಬೇಕು. 1000ಕ್ಕಿಂತ ಹೆಚ್ಚಿನ ನಕಲಿ ವಿಡಿಯೋಗಳನ್ನು ತೆಗೆದುಹಾಕೋದಕ್ಕೆ ಸೂಚನೆ ಹೋಗಿದೆ. ಹುಡುಕಿ ಹುಡುಕಿ ಸೂಚನೆ ಕೊಡ್ತಾ ಇದೆ IT ಸಚಿವಾಲಯ. ನಿನ್ನೆ 8,000 ಎಕ್ಸ್ ಖಾತೆ ಮುಚ್ಚುವುದಕ್ಕೆ ನಿರ್ದೇಶನ ಕೊಟ್ಟಿದೆ ಕೇಂದ್ರ. ಪಾಕಿಸ್ತಾನದ ಪರವಾಗಿ ಪ್ರಚಾರ ಮಾಡುವಂಥ ಖಾತೆಗಳು ಇಲ್ಲಿ ಬಂದಾಗಿದೆ. ಭಾರತ ವಿರೋಧಿ ವಿಷಯಗಳನ್ನು ಹರಡುವ ಖಾತೆಗಳು ಕೂಡ ರದ್ದಾಗಿದೆ.